ಕರ್ಣ, ನಿನ್ನೊಡನೆ ಕೆಲವು ವಿಚಾರಗಳನ್ನು ಮಾತನಾಡಬೇಕಿದ್ದೇನೆ.
ಪರಮಾತ್ಮ,
ನನ್ನ ಸಂಗಡ ಬಾ ಕರ್ಣ.
ಪರಮಾತ್ಮ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ?
ಹಾಗೆ ಹೇಳಬೇಡ ಕರ್ಣ. ಕುಲಹೀನಲ್ಲಿ ಕಂಡು ಬರುವ ಲಕ್ಷಣಗಳು ನಿನ್ನಲ್ಲಿರುವವೆ.
ಸ್ವಾಮಿ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ.
ಹಾಗೆ ಹೇಳಬೇಡ ಕರ್ಣ. ನೀನು ಸೂತನಲ್ಲ, ಕ್ಷತ್ರಿಯ ಚಂದ್ರವಂಶವೇ ನಿನ್ನ ವಂಶ. ಕುಂತಿದೇವಿಯೇ ನಿನ್ನ ತಾಯಿಯು, ಸೂರ್ಯದೇವನೇ ನಿನ್ನ ಜನಕನು.
ಪರಮಾತ್ಮ,
ವೀರಾಗ್ರಣಿಗಳಾದ ಪಾಂಡವರು ನಿನಗೆ ಸಹೋದರರಾಗಬೇಕು.
ಪರಮಾತ್ಮ, ನೀನು ಹೇಳುತ್ತಿರುವುದು ಆಶ್ಚರ್ಯವಾಗುವುದಲ್ಲ. ಓಹೋ, ಈಗ ತಿಳಿಯಿತು. ಇದು ಯುದ್ಧ ಕಾಲ. ನೀನು ಬೇರೆ ಪಾಂಡವರ ಪಕ್ಷಪಾತಿ. ಅವರನ್ನು ಕಾಪಾಡುವುದಕ್ಕಾಗಿ ಈ ರೀತಿ ಹೇಳುತ್ತಿರುವೆಯಾ ಮಾಧವ?
ನನ್ನ ಮಾತನ್ನು ಸತ್ಯವೆಂದು ನಂಬು ಕರ್ಣ.
ಸತ್ಯವೆಂದು ನಂಬಲು ಆಧಾರವೇನಿದೆ ಕೃಷ್ಣ?
ಏಕಿಲ್ಲ ಕರ್ಣ?
ಪರಮಾತ್ಮ,
ಪಾಂಡು ಕುವರರ ಸೇರುದೆ ನೀನು.
ಪರಮಾತ್ಮ,
ಕರ್ಣ, ಪಾಂಡು ಕುವರರ ಸೇರುದೆ ನೀನು, ದರೆಯನ್ನು ಪೊರೆಯೈ ಧರ್ಮದೊಳಿರತ. ಕರ್ಣ,
ಪರಮಾತ್ಮ,
ದರೆಯನ್ನು ಪೊರೆಯೈ ಧರ್ಮದೊಳಿರತ, ಅನುಜರ ಸೇರೈ ಕರುಣವ ತೋರೈ. ಕರ್ಣ, ಅನುಜರ ಸೇರೈ ಕರುಣವ ತೋರೈ, ನೀ ಬಾಳೈ ನೀ ಬಾಳೈ, ಸುರಚಿರ ಶರಧರ ಶರಣರ ಪೊರೆವನೆ. ಕರ್ಣ,
ಪರಮಾತ್ಮ,
ಸುರಚಿರ ಶರಧರ ಶರಣರ ಪೊರೆವನ್, ಮಾತನು ಪ್ರೇಮದಿಲಾಲಿಸು ವೀರ. ಕರ್ಣ, ದಾನ ಶೂರನಿ ನಾಂದಿಯ ಬಿರುದ. ಕರ್ಣ, ದಾನ ಶೂರನಿ ನಾಂದಿಯ ಬಿರುದ, ಮೆರೆಸಿಗ ನಿಜ ವರಗುಣಶೀಲ. ಮೆರೆಸಿಗ ನಿಜ ವರಗುಣಶೀಲ, ಪರಹಿತ ಪ್ರೇಮಿ ಸುಕೃತಗಾಮಿ. ಕರ್ಣ,
ಪರಮಾತ್ಮ,
ಪರಹಿತ ಪ್ರೇಮಿ ಸುಕೃತಗಾಮಿ, ಬಾನಿಷ್ಕಾಮಿ ಬಾನಿಷ್ಕಾಮಿ, ಸುರಚಿರ ಶರದರ ಶರಣರ ಪೊರೆವನೆ. ಕರ್ಣ,
ಪರಮಾತ್ಮ
ಸುರಚಿರ ಶರದರ ಶರಣರ ಪೊರೆವನ್ ಮಾತನು ಪ್ರೇಮದಿ ಲಾಲಿಸು ವೀರ,
ಪರಮಾತ್ಮ
ಲಾಲಿಸು ವೀರ, ಲಾಲಿಸು ವೀರ, ಲಾಲಿಸು ವೀರ. ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು.
ಪರಮಾತ್ಮ
ನಿನ್ನ ತಾಯಿಯಾದ ಕುಂತಿದೇವಿಯು ಕನ್ನಿಕಾ ವಯಸ್ಸಿನಿಲ್ಲದ್ದಾಗಲೇ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳನ್ನು ಉಪದೇಶಗೊಂಡು ಆ ಮಂತ್ರಗಳು ಫಲಿಸುವವೋ ಇಲ್ಲವೋ ಎಂಬ ಸಂದೇಹದಿಂದ ಸೂರ್ಯ ಮಂತ್ರವನ್ನು ಜಪಿಸಿದಾಗ ನೀನು ಜನಿಸಿದೆ.
ಪರಮಾತ್ಮ
ಲೋಕ ಅಪವಾದಕ್ಕೆ ಎದರಿ ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಕರ್ಣ, ಈಗಲೂ ನನ್ನ ಸಂಗಡ ಬಾ.
ಪರಮಾತ್ಮ,
ಅವರಿಂದಲೂ ಸಮಸ್ತ ಸಾಮಂತ ರಾಜರುಗಳಿಂದಲೂ ಓಲೈಸಿಕೊಳ್ಳುತ್ತಾ ರತ್ನ ಸಿಂಹಾಸನವನ್ನೇರಿ ರಾಜ್ಯಭಾರವನ್ನು ಮಾಡುವೆಯಂತೆ. ಬಾ ಕರ್ಣ.
ಪರಮಾತ್ಮ
ಕರ್ಣ,
ದೇವಾ ಶೋಧನೆ ಇದು ವಿಧಿ ಶಾಪ
ಕರ್ಣ,
ಪಾಪಿಯಾದ ಪರಿತಾಪ ಕೀಡಾದೆ ದೇವೋ ಶೋಧನೆ ಇದು ವಿಧಿ ಶಾಪ. ಪರಮಾತ್ಮ
ಕರ್ಣ,
ಬಹುದಿನ ನೊಂದೆ ಬಂಧುಗಳಾರೆಂದು ಪರಮಾತ್ಮ
ಕರ್ಣ,
ಬಹುದಿನ ನೊಂದೆ ಬಂಧುಗಳಾರೆಂದು ಎಂದು ವದನ ಅಪನಿಂದೆಯಲ್ಲಿ ಬೆಂದೆ ಪರಮಾತ್ಮ
ಕರ್ಣ,
ಎಂದು ವದನ ಅಪನಿಂದೆಯಲ್ಲಿ ಬೆಂದೆ ಬಂದ ವಿಮೋಚನ ಮಾರ್ಗವನರಿಯದೆ ಪರಮಾತ್ಮ
ಕರ್ಣ,
ಬಂದ ವಿಮೋಚನ ದೇವಾ ಶೋಧನೆ ಇದು ವಿಧಿಶಾಪ
ಕರ್ಣ,
ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ ಶೋಧನೆ ಇದು ವಿಧಿಶಾಪ. ಪರಮಾತ್ಮ
ಕರ್ಣ,
ಜನ್ಮ ರಹಸ್ಯದ ಅಂತರವರಿತು. ಪರಮಾತ್ಮ
ಕರ್ಣ,
ಜನ್ಮ ರಹಸ್ಯದ ಅಂತರವರಿತು ಜನುಮದಾತೆಯ ನಿರ್ದಯವರಿತು. ದೇವಾ ದೇವಾ ಜನ್ಮ ರಹಸ್ಯದ ಅಂತರವರಿತು ಜನುಮದಾತೆಯ ನಿರ್ದಯವರಿತು ಜೀವಿಸಲೇ ಪರಿ ಅನುಜರ ಸಹಗೂಡಿ.
ಕರ್ಣ.
ಪರಮಾತ್ಮ ಜೀವಿಸಲೇ ಪರಿ ಅನುಜರ ಸಹಗೂಡಿ ಪಾತಕಿ ಜೀವನ ಸಂಕಟ ಕಾರಣ. ಪರಮಾತ್ಮ ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆ ಇದು ವಿಧಿಶಾಪ ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ ಶೋಧನೆ ಇದು ವಿಧಿಶಾಪ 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 ವಿಧಿಶಾಪ. ಪರಮಾತ್ಮ, ನೀನು ಹೇಳುತ್ತಿರುವುದು ನಿಶ್ಚಯವಾದ ಪಕ್ಷದಲ್ಲಿ ಆ ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಏ ಸೂತ, ಈನ ಕೋಲದವನೆಂದು ಹೀಯಾಳಿಸುವರು. ನಾನಿಂತವನೆಂಬ ವಿಚಾರ ಅವರಿಗೆ ತಿಳಿಯದೇ ವಾಸುದೇವ?
ತಿಳಿಯದು ಕರ್ಣ. ನಿನ್ನ ವಿಚಾರವು ನಿನ್ನ ಹೆತ್ತ ತಾಯಿಗೂ ಸಹ ತಿಳಿಯದು. ನಿನ್ನನ್ನು ನೋಡಿದಾಗಲೆಲ್ಲ ಹೇ ದೇವಾ, ಈ ಕರ್ಣನ್ಯಾರು, ಇವನನ್ನು ನೋಡಿದಾಗಲೆಲ್ಲ ನನಗೆ ಮರುಕ ಉಂಟಾಗುವುದೆಂದು ನನ್ನನ್ನೇ ಕೇಳುವಳು. ಕರ್ಣ, ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ನಿನ್ನ ತಾಯಿಗೆ ತಿಳಿಸಿ ಬಂದಿರುವೆನು.
ಪರಮಾತ್ಮ,
ನಿನ್ನನ್ನು ನೋಡುವ ಸಲುವಾಗಿ ಗಂಗಾ ತೀರದಲ್ಲಿ ಕಾಯುತ್ತಿರುವಳು. ತಾಯಿಯ ಮನಸ್ಸನ್ನು ನೋಯಿಸಬೇಡ ಕರ್ಣ, ಸಂತೋಷ ಪಡಿಸಿ ಕಳುಹಿಸಿಕೊಡು.
ಆಗಲಿ ಪರಮಾತ್ಮ.
ಕರ್ಣ, ನಾನು ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಬರಲೇ ಕರ್ಣ?
ಪರಮಾತ್ಮ, ಆಗಲಿ ಪರಮಾತ್ಮ. ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿಯತಕ್ಕವನಲ್ಲ. ಏನು, ಕುಂತಿದೇವಿಯು ನನ್ನ ತಾಯಿ, ಸೂರ್ಯದೇವನು ನನ್ನ ಜನಕನೇ, ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಇದುವರೆಗೂ ಬಂಧು ವರ್ಗದವರು ಯಾರೂ ಇಲ್ಲವೆಂದು ವ್ಯಥೆ ಪಡುತ್ತಿದ್ದ ನನಗೆ ಇಂಥವರೇ ಎಂದು ತಿಳಿದ ಬಳಿಕ ಎಂತಹ ಉಭಯ ಸಂಕಟ. ಕೊಲಲೆ ಪಾಂಡುಕುಮಾರರಂ ನಾಂ ಕೊಲ್ಲಲೆ, ಕೊಲಲೆ ಪಾಂಡುಕುಮಾರರಂ ನಾಂ ಕೊಲ್ಲಲೆ, ಧುರದೋಳ್ ತಮ್ಮಂದಿರಂ ನಾಂ ಕೊಲುವುದೇ, ಕೊಲದೆ ನಾಂ ಬೆಟ್ಟೊಡೆ ಕೌರವೇಂದ್ರ ಈ ದಾರುಣಿಯೋಳ್ ಸುಖ ಸಂಪತ್ತೇನೇನ್ ಬಾಳ್ವನೇ. ಛಲದೇಂ ಪಾರ್ಥನರುಂಡವಂ ಧರೆದು, ಅಯ್ಯೋ ಅರ್ಜುನ, ಛಲದೇಂ ಪಾರ್ಥನರುಂಡವಂ ಧರೆದು ಮತ್ಸ್ವಾಮಿಗೆ ಮಮತ್ಸಾಮಿಗೆ ಆನಂದವಂ ಸಲ್ಲಿಸಲ್ಕಾಗದೆ ಪಾರ್ಥನ ಘೋರಶನಕ್ಕೆ ನಾಂ ತುತ್ತಾಗಲೇ ನಾಂ ಸಾಯಲೇ.